ಶಾರದಂಗೆ ತನ್ನ ಸೊಸೆಯಂದಿರ ಪರಿಸ್ಥಿತಿ ನೋಡಿ ದುಃಖವೆನಿಸುತ್ತಾ ಇರುತ್ತದೆ. ಇಬ್ಬರು ಗಂಡು ಮಕ್ಕಳು ರಮೇಶ್ ರಾಮು ಅವರಿಗೆ ಕೆಲಸವಿಲ್ಲದೆ ಇದ್ದುದರಿಂದ ಮನೆಯಲ್ಲಿಯೇ ಖಾಲಿಯಾಗಿರ್ತಾರೆ. ಇನ್ನು ಮನೆಯ ಭಾರವೆಲ್ಲ ಸೊಸೆಯಂದಿರು Anamika ಅಂಜಲಿ ಮೇಲೆ ಬಿದ್ದಿರುತ್ತೆ. ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಸೊಸೆಯರಿಬ್ಬರು ಕುಟುಂಬವನ್ನು ನೋಡ್ಕೋತಾ ಇರ್ತಾರೆ. ಹಾಗೆ ಒಂದು ದಿನ, ಅಮ್ಮ Anamika, ಪ್ರತಿದಿನ ಎರಡು ಹೊತ್ತೇ ಊಟ ಮಾಡ್ತಾ ಇದೀಯಾ? ನಮ್ಮ ಕುಟುಂಬ ಯಾವಾಗ್ಲೂ ಹೀಗೆ ಬದುಕಿರ್ಲಿಲ್ಲ. ಮಕ್ಕಳು ಮಾಡಬೇಕಾದ ಕೆಲಸನ ಸೊಸೆಂದ್ರು ಮಾಡ್ತಾ ಇದ್ದೀರಾ. ನಿಮ್ಮ ಪರಿಸ್ಥಿತಿ ನೋಡ್ತಾ ಇದ್ರೆ ನಂಗೆ ತುಂಬಾ ದುಃಖವೆನ್ಸುತ್ತಮ್ಮ, ದುಃಖವೆನ್ಸುತ್ತೆ. ಅತ್ತೆ, ಒಂದು ಮರಕ್ಕೆ ಯಾವತ್ತೂ ಎಲೆಗಳು ಹಾಗೆ ಇರುತ್ತಾ? ಇರಲ್ವಲ್ಲ. ಬೇಸಿಗೆ ಕಾಲದಲ್ಲಿ ಎಲೆಗಳು ಉದುರಿದ್ರು ಆ ಮರವೇ ಮತ್ತೆ ವಸಂತ ಕಾಲದಲ್ಲಿ ಹಚ್ಚನೆಯ ಹಸಿರಿನಿಂದ ವಿಕಸಿಸುತ್ತಲ್ಲ. ನಮ್ಮ ಜೀವನ ಕೂಡ ಹಾಗೆ ಅತ್ತೆ. ಕಷ್ಟಗಳು ದುಃಖಗಳು ಯಾವತ್ತೂ ಹಾಗೆ ಇರೋದಿಲ್ಲ. ಕಷ್ಟದ ಹಿಂದೆ ಸಂತೋಷ, ದುಃಖದ ಹಿಂದೆ ಆನಂದವಿರುತ್ತೆ. ಅಲ್ಲಿವರೆಗೂ ಸಹನೆಯಿಂದಿರ್ಬೇಕು ಅಷ್ಟೇ. ಆಹಾ, ಎಷ್ಟು ಚೆನ್ನಾಗಿ ಹೇಳದೆ ಅಮ್ಮ. ಬಡತನದಲ್ಲಿಯೂ ಸಂತೋಷವನ್ನು ಹುಡುಕೊಳ್ಳುವ ನಿನ್ನಂತಹ ಸೊಸೆ ಇರುವವರೆಗೂ ಆ ಮನೆಯಲ್ಲಿ ಯಾವ ಸಮಸ್ಯೆ ಇರೋದಿಲ್ಲ. ಶಾರದಾ Anamika ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಅಂಜಲಿ ಬರುತ್ತಾಳೆ. ಅಂಜಲಿ ಬರಬರುತ್ತಲೇ ಮುಖವನ್ನು ಕೋಪದಿಂದಿಟ್ಟು ತನ್ನ ಅತ್ತೆಯನ್ನು ನೋಡುತ್ತಾ ಚುಚ್ಚುವಂತ ಮಾತನಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೂ ಈ ದೊಡ್ಡವರಿಗೆ ಬುದ್ಧಿ ಇರ್ಬೇಕಲ್ಲ ಅಕ್ಕ, ಮಕ್ಕಳನ್ನು ಸರಿಯಾಗಿ ಬೆಳೆಸೋದಿಲ್ಲ. ಸೊಸೆ ಮೇಲೆ ಭಾರ ಹಾಕಿದ್ರೆ ಹೇಗೆ ಹೇಳು? ನಾಲ್ಕು ಬೈಗಳ ಬೈದೋ ಇಲ್ಲ ಕಣ್ಣೀರು ಹಾಕ್ಬಿಟ್ಟೋ ಅವರನ್ನ ದಾರಿಗೆ ತರ್ಬೋದಲ್ಲ. ಹೀಗೆ ಸೊಸೆ ಹತ್ರ ಮಾತ್ರ ಅಪಾಯದಿಂದ ಮಾತಾಡುತ್ತಾರೆ, ಮಕ್ಕಳ ಜೊತೆ ಮಾತ್ರ ಏನೂ ಮಾತನಾಡೋದಿಲ್ಲ. ಹೀಗೆ ಮಾತಾಡಿದ್ರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ ಅನ್ನುವ ನಂಬಿಕೆ ನನಗಿಲ್ಲ ಅಕ್ಕ. ಏನಂಜಲಿ, ಏನೋ ಮಾತುಗಳು? ಹದ್ದಿಲ್ಲದೆ ಮಾತಾಡ್ಬೇಡ, ನೀನು ಹೆಣ್ಮಗಳೇ, ಆ ವಿಷಯನ ನೆನಪಿನಲ್ಲಿ ಇಟ್ಕೊಂಡ್ ಮಾತಾಡು. ಅಯ್ಯೋ, ನಾನೇನಂದೆ ಈಗ? ಏನೋ ನನ್ನ ಕಷ್ಟನ ನನ್ನ ಅಕ್ಕ ಅನಾಮಿಕಂಗ್ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ? ಅಂದ್ರೆ ನಾವು ವಾರಗಿತ್ತೀರು, ಹೀಗೆ ನಾವು ಮಾತಾಡೋದು ನಿಮ್ಗೆ ಇಷ್ಟವೇ ಇಲ್ವಾ ಅತ್ತೆ? ಇಷ್ಟು ಮಾತ್ರ ಸ್ವೇಚ್ಛೆ ನಮ್ಗಿಲ್ವಾ? ಅಂಜಲಿ, ಆಕೆ ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗಿದ್ದಾರೆ. ಇನ್ನು ಆಕೆಗೆ ನೋವು ಕೊಡೋದು ತಪ್ಪು ಅಂಜಲಿ. ಎಲ್ಲರಿಗೂ ನೋವಿದ್ದೇ ಇರುತ್ತೆ ಅಕ್ಕ, ನಮಗ್ ಮಾತ್ರ ಇರೋದಿಲ್ಲ. ನಾವು ಮನುಷ್ಯರಾದ್ರೆ ಅಲ್ವಾ? ಹೊರಗಡೆ ದಸರಾ ಹಬ್ಬ ಬರ್ತಾ ಇದೆ. ಹೋದ ವರ್ಷ ನಾವೆಲ್ಲ ಎಷ್ಟು ಚೆನ್ನಾಗಿ ಹಬ್ಬ ಮಾಡ್ಕೊಂಡ್ವಿ, Durgadevi navaratri ಮಾಡ್ಕೊಂಡ್ವಿ. ಈಗ ನೋಡು, ಕನಿಷ್ಠ ಹೊಸ ಬಟ್ಟೆ ಕೊಂಡ್ಕೊಳ್ಳೋದು ಕೂಡ ಇಲ್ಲ, ಮನೆಯಲ್ಲಿ ತಿನ್ನೋದಕ್ಕೆ ಕೂಡ ದಿಕ್ಕಿಲ್ಲದ ಪರಿಸ್ಥಿತಿಯಲ್ಲಿದ್ವಿ. ಇದೆಲ್ಲ ಯಾರ್ ಮಾಡಿದ ಕೆಲ್ಸ ಹೇಳು ಅಕ್ಕ? ಅತ್ತೆ ಏನ್ ಮಾಡಿದಾರೆ ಈಗ? ಅವ್ರನ್ನ ಹಾಗೆ ಅನ್ಬೇಡ ಅಂಜಲಿ, ಅವ್ರು ತಡ್ಕೊಳ್ಳಲ್ಲ. ನೋಡಕ್ಕ, ಮನೆಯ ದೊಡ್ಡವರ ಮೌನ ಮನೆಗೆ ಕೆಟ್ಟದ್ದು. ಆಕೆ ಹಾಗೆ ಮಕ್ಕಳನ್ನು ಏನು ಅಂದೇ ಇದ್ರೆ ಅವರು ಮತ್ತೆ ಏನಕ್ಕೂ ಕೆಲಸಕ್ಕೆ ಬಾರದವರಾಗ್ತಾರೆ. ಹೆಂಡತಿಯರಾಗಿ ನಾವು ಮಾಡಬೇಕಾದ್ದು ಮಾಡ್ತಾ ಇದ್ದೀವಿ, ಅವರಿಗೆ ಅಮ್ಮನಾಗಿ ಆಕೆನೆ ಏನೋ ಒಂದು ಮಾಡ್ಬೇಕು ಈಗ. ಸರಿ ಅಕ್ಕ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸಾಯಂಕಾಲ ಬರ್ತೀನಿ. ಬರುವ ದಾರಿಯಲ್ಲಿ ದುರ್ಗಮ್ಮ ಗುಡಿ ಹತ್ರ ಪ್ರಸಾದಗಳು ತಗೊಂಬ ಅಂಜಲಿ, ನಾನು ಕೂಡ ತಗೊಂಬರ್ತೀನಿ. ಈ ರಾತ್ರಿಗೆ ಅದೇ ನಮ್ಮವ್ರಿಗೆ ಊಟವಾಗುತ್ತೆ. ಹಾಗೆ ಅಕ್ಕ. ಹಾಗೆ ವಾರಗಿತ್ತಿಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಶಾರದಾ ಕಣ್ಣೀರು ಹಾಕೋತಾಳೆ. ಇನ್ನು ಅಂಜಲಿ ಮಾತನಾಡಿದ ಮಾತುಗಳಿಗೆ ಕೋಪದಿಂದ ಉರಿಯುತ್ತಾ ಸೋಂಬೇರಿಯಾಗಿ ಮಲಗಿಕೊಂಡಿರುವ ತನ್ನ ಮಗ ರಮೇಶ್ ರಾಮು ಅವರ ಹತ್ರ ಬರುತ್ತಾಳೆ.
ಮನೆ ಹೊರಗೆ ದಾರಿಗೆ ಆ ಕಡೆ ಈ ಕಡೆ ನಿದ್ರೆ ಮಾಡ್ತಾ ಇರ್ತಾರೆ ಮಕ್ಕಳಿಬ್ಬರು. ಅವರಿಬ್ಬರನ್ನು ನೋಡಿದ ಶಾರದಾ, ಅರೇ ಏಳ್ರೋ, ಹೊರಗಡೆ ಹೆಂಗಸರು ಕಷ್ಟ ಪಡ್ತಾ ಇದ್ರೆ ನಿಮ್ಗೆ ನಿದ್ರೆ ಹೇಗ್ ಬರುತ್ತೆ? ನನ್ ಹೊಟ್ಟೆನ ಉರಿಸ್ತಾ ಇದ್ದೀರಲ್ವೋ? ಚೇಚೆ, ಸ್ವಲ್ಪ ಹೋದ್ರೆ ನಿಮ್ಗೆ ಕರುಣೆ, ದಯ, ಪೌರುಷ ಇಲ್ವೋ? ಅಮ್ಮ, ಹಾಗ್ಯಾಕಮ್ಮ ಮಾತಾಡ್ತಾ ಇದೀಯಾ? ಈಗೇನಾಯ್ತು ಅಂತ? ಸ್ವಲ್ಪ ಹೊತ್ತು ಕೂಡ ಮನುಷ್ಯಂತೆಗೆ ಮಲ್ಗೋಕೆ ಬಿಡಲ್ವಾ? ಯಾವಾಗ ನೋಡಿದ್ರು ಇದೇ ನಶೆ. ಮನೇಲಿದ್ರೆ ಸಾಕು, ಯಾರೋ ಒಬ್ರು ಬೈತಾನೆ ಇರ್ತಾರೆ, ಏನೋ ಒಂದ್ ಅಂತಾನೆ ಇರ್ತಾರೆ. ಇಲ್ ನೋಡು ಅಣ್ಣಯ್ಯ, ಬರುವ ಜನ್ಮ ಅಂತಿದ್ರೆ ಇಲ್ ನೋಡು, ಈ ಗಂಡಸರಾಗಿ ಖಂಡಿತ ಹುಟ್ಟಬಾರ್ದು. ಕನಿಷ್ಠ ನಾಯಿಯಾಗಿ ಹುಟ್ಟಿದ್ರೆ ಚೆನ್ನಾಗಿರುತ್ತೆ ಕಣೋ. ಯಾವ್ದೋ ಒಂದ್ ಮನೆಗ್ ಹೋದ್ರೆ ತಿನ್ಬಹುದು, ಎಲ್ಲೋ ಹೋಗಿ ಒಂದ್ ಕಡೆ ನಿದ್ರೆ ಮಾಡ್ಬೋದು. ಹೀಗೆ ಬೈಯೋರು ಇರೋದಿಲ್ಲ, ಕೇಳೋರು ಇರೋದಿಲ್ಲ. ರೇ ರೇ, ಆ ಮಾತುಗಳೇನ್ರೋ? ನಾನು ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ. ಬದುಕಿರುವಷ್ಟು ಕಾಲ ರಾಜರಾಗಿ ಬದುಕ್ಬೇಕು. ನನ್ನನ್ನ ನೋಡದೆ ಇದ್ರು ಪರವಾಗಿಲ್ಲ, ಕನಿಷ್ಠ ನಿನ್ನ ಹೆಂಡತಿಯರನ್ನಾದ್ರೂ ನೋಡ್ರೋ. ಹೋಗಿ ಏನೋ ಒಂದ್ ಕೆಲ್ಸ ಹುಡ್ಕೊಳ್ಳಿ, ಕೆಲ್ಸ ಮಾಡಿ ನಾಲ್ಕು ದುಡ್ಡು ಸಂಪಾದಿಸಿ ನಿಮ್ಮ ಹೆಂಡತಿಯರ ಕೈಲಿಡಿ. ಅದು ಅಲ್ವಾ ಒಳ್ಳೇದಾಗುವ ಲಕ್ಷಣ ಅಂದ್ರೆ? ಅಮ್ಮ, ನಾವು ದಿನವೂ ಕೆಲ್ಸಕ್ಕಾಗಿ ನೋಡ್ತಾ ಇದೀವಿ, ಆದ್ರೆ ಯಾವ ಕೆಲ್ಸನೂ ಸಿಗ್ತಾ ಇಲ್ವಲ್ಲಮ್ಮ. ಒಳ್ಳೆ ಕೆಲ್ಸ ಸಿಗುವವರೆಗೂ ಸ್ವಲ್ಪ ಸಹನೆಯಿಂದಿರ್ಬೇಕು. ಹೀಗೆ ಮನೇಲಿ ನಿದ್ರೆ ಮಾಡ್ತಾ ಇದ್ರೆ ಕೆಲ್ಸ ಹೇಗೆ ಸಿಕ್ಕುತ್ತೋ? ಹೊರಗೆ ಹೋದ್ರೆ ಅಲ್ವಾ ನಾಲ್ಕು ವಿಷಯಗಳು ತಿಳಿಯುತ್ತೆ, ನಾಲ್ಕು ದುಡ್ಡು ಬರುತ್ತೆ. ಅಬ್ಬಬ್ಬಾ, ಏನಮ್ಮ ನಿಂದು ಕಿರಿಕಿರಿ. ಅರೆ ಅಣ್ಣಯ್ಯ, ಕ್ಷಣ ಕೂಡ ಈ ಮನೇಲಿ ಇರ್ಬೇಡ, ಹಾಗೆ ಹೊರಗೋಗೋಣ ಬಾ. ಇಲ್ಲಿ ನಿಜಕ್ಕೂ ಮನಃಶಾಂತಿನೇ ಇಲ್ಲ ಕಣೋ. ಹಾಗೆ ರಾಮು ತನ್ನ ಅಣ್ಣಯ್ಯ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ. ಮಕ್ಕಳಿಬ್ಬರನ್ನು ನೋಡಿ ಶಾರದಾ ಕಣ್ಣೀರು ಹಾಕುತ್ತಾಳೆ. ಇನ್ನು ಸಾಯಂಕಾಲ ಇಬ್ಬರು ಸೊಸೆಂದಿರು ಗುಡಿಗೆ ಹೋಗಿ ಪ್ರಸಾದವನ್ನು ತಗೊಂಡು ಮನೆಗೆ ಬರ್ತಾರೆ. ಅತ್ತೆ, ತಗೊಳ್ಳಿ ಪ್ರಸಾದ, ತಿನ್ನಿ ಅತ್ತೆ. ಏನು ಅಂದ್ರೆ ತಗೊಳ್ಳಿ ಪ್ರಸಾದ. ನಂಗ್ ಸ್ವಲ್ಪ ಹೆಚ್ಚೇ ಕೊಡು, ಈ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ, ಇದಂದ್ರೆ ನನಗೆ ತುಂಬಾ ಇಷ್ಟ. ತಗೊಳ್ಳಿ, ಇದೆಲ್ಲ ನಿಮ್ಗೆ, ತಿನ್ನಿ. ಹೇಯ್ ರಮೇಶು, ತಗೊಳ್ಳು ಪ್ರಸಾದ, ತಿನ್ನು. ಹಾಗೆ ವಾರಗಿತ್ತಿಯರಿಬ್ಬರು ತಂದ ಪ್ರಸಾದವನ್ನು ರಮೇಶ್, ರಾಮು, ಶಾರದರು ತಿನ್ನುತ್ತಾರೆ. ಅದು ತಿಂದ ಮೇಲೆ, ಅತ್ತೆ, ನಾವು ದಸರಾ ಹಬ್ಬ ಮಾಡ್ಕೊಳ್ಳೋಣ, ಹೇಗಾದ್ರೂ ಸರಿ ಈ ಸಲ ದುರ್ಗಾದೇವಿನ ಪೂಜೆ ಮಾಡೋಣ ಅತ್ತೆ. ನಮ್ಮಂತವ್ರು ಗುಡಿಗೆ ಹೋಗಿ ಪೂಜೆ ಮಾಡೋದು ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಕ್ಕಾಗಲ್ಲಮ್ಮ. ಪೂಜೆ ಮಾಡ್ಬೇಕು ಅಂದ್ರೆ ಅಮ್ಮನವರ ವಿಗ್ರಹ ಇಟ್ಕೋಬೇಕು, ಆ ದುರ್ಗಾ ಭವಾನಿಗೆ navaratri ಪೂಜೆ ಮಾಡ್ಕೋಬೇಕು. ಅದಕ್ಕಾಗಿ ಹೂವು, ಹಣ್ಣುಗಳು, ಫಲಹಾರಗಳು, ಹಾಲು, ಪ್ರಸಾದಗಳು ತುಂಬಾ ಇರುತ್ತಮ್ಮ. ಅದೆಲ್ಲದಕ್ಕೂ ತುಂಬಾ ದುಡ್ಡಾಗುತ್ತಲ್ಲಮ್ಮ. ಅತ್ತೆ, ದುಡ್ಡಿನ ಬಗ್ಗೆ ಆಲೋಚಿಸಿದ್ರೆ ನಾವು ಹಬ್ಬ ಮಾಡ್ಕೊಳ್ಳಲಾರೇವಲ್ಲ, ನಮ್ಮ ಹತ್ರ ಇರೋದ್ರಲ್ಲನೇ ಹಬ್ಬ ಮಾಡ್ಕೊಳ್ಳೋಣ. ಹೌದು ಅತ್ತೆ. ಏನೌದು, ನಮಗೆ ಸಾಲ ಕೊಡೋರು ಯಾರು ಇಲ್ಲ, ನೋಡಿದಿರಲ್ಲ, ಹೀಗೆ ಪ್ರಸಾದಗಳ ಜೊತೆ ಹೊಟ್ಟೆ ತುಂಬ್ಕೋತಾ ಇದೀವಿ. ಈ ಸಲ ಹಬ್ಬ ಮಾಡದೇ ಇದ್ರೆ ನಷ್ಟವೇನು ಇಲ್ಲ ಬಿಡು. ಆದ್ರೂ ಈ ಹಬ್ಬಗಳೆಲ್ಲ ದುಡ್ಡಿರುವಾಗ್ಲೇ ಮಾಡ್ಕೋಬೇಕು, ನಮಗ ಅಗತ್ಯವಿಲ್ಲ. ಛೀ, ನಿಲ್ಸೋ. ದಸರಾ ಹಬ್ಬಕ್ಕೆ ಇರುವ ವಿಶಿಷ್ಟತೆ ಯಾವ ಹಬ್ಬಕ್ಕೂ ಇರೋದಿಲ್ಲ. ದುರ್ಗಮ್ಮನನ್ನು ಪೂಜೆ ಮಾಡೋದು ಅಂದ್ರೆ ಕೋಟಿ ಜನ್ಮದ ಪುಣ್ಯ. ಆ ಹಬ್ಬ ಮಾಡ್ಕೊಳ್ಳೋದು ಒಂದು ವರ ಕಣೋ. ಆ ದುರ್ಗಮ್ಮಂಗೆ ಪೂಜೆ ಮಾಡುವುದಂದ್ರೆ ಮಾತಾ? ಅಮ್ಮ, ನೀವಿಬ್ರು ಯಾರು ಏನ್ ಹೇಳಿದ್ರು ಅಂದ್ಕೋಬೇಡಿ, ದುರ್ಗಾ ಪೂಜೆ ಮಾಡ್ಕೊಳ್ಳೋಣ.
ಬಹಳ ಸಂತೋಷ ಅತ್ತೆ. ಈಗ ಮನಸ್ಸು ಸ್ವಲ್ಪ ಪ್ರಶಾಂತವಾಗಿದೆ. ದುರ್ಗಮ್ಮ ಆಪತ್ತಿನಲ್ಲಿರುವನ್ನ ಕಾಯ್ತಾಳೆ, ಕಷ್ಟದಲ್ಲಿರುವವರಿಗೆ ಆಸರಿಯಾಗಿ ನಿಲ್ತಾಳೆ. ಅದಕ್ಕೆ ಆಕೆನೇ ಮಹಾಕನಕ ದುರ್ಗಾ, ವಿಜಯಕಾಂತಿ ದುರ್ಗಾ ಅಂತಾರೆ. ಆ ಮಹಿಷಾಸುರನ್ನ ವಧಿಸಿ ಆಕೆ ಮಹಿಷಾಸುರ ಮರ್ದಿನಿಯಾಗಿ ವಿರಾಜಿಸ್ತಾ ಇದ್ದಾಳೆ. ಪ್ರತಿ ಮನೆಯಲ್ಲಿಯೂ ಆ ದೇವಿಯ ಸ್ವರೂಪ ಇರ್ಬೇಕು. ಅಂತಹ ತಾಯಿಗೆ ಪೂಜೆ ಮಾಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಾ? ಆದರೆ ಹೂವು ಹಣ್ಣುಗಳು ಖರ್ಚುಗಳು ತುಂಬಾ ಇರುತ್ತೆ ಅಂತ ಆಲೋಚಿಸ್ತಾ ಇದ್ದೀನಮ್ಮ. ಪರವಾಗಿಲ್ಲ ಬಿಡಿಯತ್ತೆ, ನಮಗಿರೋದ್ರಲ್ಲೇನೆ ಪೂಜೆ ಮಾಡ್ಕೊಳ್ಳೋಣ. ನಮ್ಮ ಹಿತ್ತಲಿನಲ್ಲಿ ಹೂಗಳಿದ್ದೇವಲ್ಲ, ಅದು ಪೂಜೆಗೆ ಸರಿ ಹೋಗುತ್ತೆ ಬಿಡಿ. ಹಾಗೆ ಆಗ್ಲಿ ಅಮ್ಮ. ಹಾಗೆ ವಾರಗಿತ್ತಿಯರಿಬ್ಬರು ದುರ್ಗಾ ಪೂಜೆ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಶಾರದ ಕೂಡ ಅವರಿಗೆ ಅನುಕೂಲವಾಗಿ ಮಾತನಾಡುತ್ತಾಳೆ. ಇನ್ನು ದಸರಾ ಹಬ್ಬ ಬಂದೇ ಬರುತ್ತೆ. ಊರೆಲ್ಲ ದಸರಾ ಉತ್ಸವಗಳನ್ನ ಬ್ರಹ್ಮಾಂಡವಾಗಿ ಮಾಡ್ಕೋತಾ ಇರ್ತಾರೆ. ಹಂಗು ಆರ್ಭಟಗಳ ಮಧ್ಯೆ ಎಲ್ಲರೂ ಕೋಲಾಹಲದಿಂದ ದಸರಾ ಮಾಡ್ಕೋತಾ ಇರ್ತಾರೆ. ಇನ್ನು ಶಾರದಳ ಮನೆಯಲ್ಲಿ ಮಾತ್ರ ಅಂಜಲಿ ನೀರನ್ನು ಚೆಲ್ಲಿದರೆ Anamika ರಂಗೋಲಿ ಇಡುತ್ತಾಳೆ. ಹಿತ್ತಲಿನಲ್ಲಿ ಹೂ ಕೊಯ್ತಾಳೆ ಅಂಜಲಿ. Anamika ಮಣ್ಣಿನಿಂದಲೇ ದುರ್ಗಮ್ಮನ ವಿಗ್ರಹವನ್ನು ತಯಾರು ಮಾಡುತ್ತಾಳೆ. ಇನ್ನು ಆ ಮನೆಯಲ್ಲಿ ಪೂಜೆ ಶುರುವಾಗುತ್ತೆ. ಏನೇ ನಿಂದ ಆಟ, ಮಣ್ಣಿನಿಂದ ವಿಗ್ರಹ ಮಾಡೋದೇನೋ, ಹಿತ್ಲಲ್ಲಿರೋ ಹೂ ಕೀಳೋದಂದ್ರೇನು? ಈಗ ಪ್ರಸಾದ ಏನ್ ಮಾಡ್ತೀರಾ? ಇಲ್ ನೋಡು, ನಾನ್ ತಗೊಂಡ್ಬಂದಿದ್ದೀನಿ ಪ್ರಸಾದ. ಗುಡಿಗೆ ಹೋಗಿ ಪ್ರಸಾದ ತಗೊಂಡ್ಬಂದಿದ್ದೀನಿ, ಇದನ್ನೇ ಅಮ್ಮನವರಿಗೆ ಸಮರ್ಪಿಸ್ತೀನಿ. ಸರಿ ಹೋಯ್ತು, ಅತ್ತೆಗೆ ತಕ್ಕ ಸೊಸೆ, ಸೊಸೆಂದ್ರಿಗೆ ತಕ್ಕ ಅತ್ತೆ. ಇನ್ನು ದಸರಾ ದಿನ Anamika ಅಂಜಲಿಯರು ದುರ್ಗಮ್ಮನನ್ನು ಮನಸಾರೆ ಪೂಜಿಸುತ್ತಾರೆ. ತಮ್ಮ ದುಃಖವನ್ನು ಅಮ್ಮನವರಿಗೆ ಹೇಳ್ಕೊತಾ ಪೂಜೆ ಮಾಡ್ತಾರೆ. ಅಮ್ಮ ದುರ್ಗಮ್ಮ ತಾಯಿ, ನೀನೇ ನಮಗೆ ರಕ್ಷೆ. ನಮ್ಮ ಕುಟುಂಬ ಆರ್ಥಿಕವಾಗಿ ಬಲಪಡಲಾರದೆ ಹೋಗ್ತಾ ಇದೆ. ಕುಟುಂಬದಲ್ಲಿ ಕಷ್ಟಗಳು ಬಿಟ್ಟು ಇನ್ನೇನು ಮಿಕ್ತಾ ಇಲ್ಲ. ಆದರೂ ನಮ್ಮ ಶಕ್ತಿಯ ಮೇರೆಗೆ ನಿನಗೆ ಪೂಜೆ ಮಾಡ್ತಾ ಇದ್ದೀವಿ ತಾಯಿ. ಅಮ್ಮ ಭವಾನಿ, ಶಕ್ತಿ ಸ್ವರೂಪಿಣಿ, ನಿನ್ನ ತಣ್ಣನೆಯ ದಯ ನಮ್ಮ ಮೇಲೆ ಇರ್ಬೇಕು ತಾಯಿ. ಈ ಹಸುವೆಯ ಕಷ್ಟ, ದುಃಖಗಳು, ಕಣ್ಣೀರು ನಮಗೆ ಬೇಡ. ಎಲ್ಲವನ್ನು ತಡ್ಕೊಳ್ಳುವ ಶಕ್ತಿ ನಮಗೆ ಕೊಡು ತಾಯಿ. ಹಾಗೆ ವಾರಗಿತ್ತಿಯರಿಬ್ಬರು ಮನಸಾರೆ ಆ ದುರ್ಗಮ್ಮ ತಾಯಿಯನ್ನು ಬೇಡಿಕೊಳ್ತಾ ಇರ್ತಾರೆ. ಇನ್ನು ಆಗಲೇ ಅಲ್ಲಿರುವ ವಿಗ್ರಹದಿಂದ ಒಂದು ಬೆಳಗು ಪ್ರಸರಿಸುತ್ತದೆ. ಆ ಬೆಳಕಿನಲ್ಲಿಯೇ ದುರ್ಗಮ್ಮ ಪ್ರತ್ಯಕ್ಷವಾಗುತ್ತಾಳೆ. ಭಕ್ತರೇ, ನನಗೆ ಪೂಜೆ ಪುರಸ್ಕಾರಗಳು ಅಗತ್ಯವಿಲ್ಲ. ಎಲ್ಲಿಯಾದರೂ ನನ್ನನ್ನು ಮನಸ್ಸಾರೆ ಬೇಡಿಕೊಂಡು ಕರೆಯುತ್ತೀರೋ ಅಲ್ಲಿಯೇ ನಾನು ಒಲಿಯುತ್ತೀನಿ. ನನ್ನ ಮಕ್ಕಳಿಗೆ ಯಾವ ಕೇಡು ಮಾಡೋದಕ್ಕೆ ಬಿಡೋದಿಲ್ಲ. ನಿಮ್ಮ ಕಣ್ಣೀರಿನಿಂದ ನನಗೆ ಅಭಿಷೇಕ ಮಾಡಿದ್ದೀರಾ. ನಿಮ್ಮ ಬಾಯಿಂದ ನನ್ನನ್ನು ಅಮ್ಮ ಎಂದು ಮನಸಾರೆ ಕರೆದಿದ್ದೀರಾ. ವಿಜಯೋಸ್ತು. ಇನ್ನು ಮೇಲೆ ನಿಮಗೆ ಎಲ್ಲವೂ ಸವ್ಯವಾಗಿ ಸಾಗುತ್ತದೆ. ದುರ್ಗಮ್ಮ ಪ್ರತ್ಯಕ್ಷವಾಗಿ ಹಾಗೆ ವರಗಳು ಕೊಟ್ಟಿದ್ದರಿಂದ Anamika ಅಂಜಲಿ ಆಶ್ಚರ್ಯ ಹೋಗುತ್ತಾರೆ. ಕಣ್ಣೀರು ಹಾಕಿಕೊಂಡು ಮನಸಾರೆ ದುರ್ಗಮ್ಮನ ನಾಮವನ್ನು ಜಪಿಸುತ್ತಾರೆ. ಇನ್ನು ದುರ್ಗಮ್ಮ ಅಲ್ಲಿಂದ ಮಾಯವಾಗಿ ಹೋಗುತ್ತಾಳೆ. ಇನ್ನು ದುರ್ಗಮ್ಮ ಹಾಗೆ ಮಾಯವಾಗುತ್ತಲೇ ಆಕೆಯ ಜೊತೆ ಆ ಬೆಳಕು ಕೂಡ ಮಾಯವಾಗಿ ಹೋಗುತ್ತದೆ. ಬೆಳಕು ಮಾಯವಾದ ಮರುಕ್ಷಣ ಆ ಮನೆಯಲ್ಲಿ ತಿನ್ನೋದಕ್ಕೆ ಆಹಾರ ಪದಾರ್ಥಗಳು, ಬೇಕಾದಂತ ದುಡ್ಡು, ಒಳ್ಳೆ ಒಳ್ಳೆ ಬಟ್ಟೆಗಳು ಎಲ್ಲವೂ ಅಲ್ಲಿ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ವಾರಗಿತ್ತಿಯರಿಬ್ಬರು ಸಂತೋಷಿಸುತ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದಾ, ರಮೇಶ್, ರಾಮು ಶಾಕ್ ಅಲ್ಲಿ ಇರ್ತಾರೆ. ಆಹಾ, ನೀವೆಂತ ಅದೃಷ್ಟವಂತರಮ್ಮ, ಬಡತನವನ್ನು ನೋಡದೆ ಹೀಗೆ ದುರ್ಗಾದೇವಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರಿ. ಆ ತಾಯಿಯ ವರವನ್ನು ಪಡ್ಕೊಂಡಿದ್ದೀರಾ. ಆ ತಣ್ಣನೆಯ ತಾಯಿಯ ದಯೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಅತ್ತೆ. ಏನು ಅಂದ್ರೆ ಈಗಲಾದ್ರೂ ನಿಮ್ಮಲ್ಲಿ ಬದಲಾವಣೆ ಬರಬೇಕು. ಆ ದೇವತೆ ಕಟಾಕ್ಷಿಸಿದ್ದಾಳೆ. ಇನ್ನು ನಾವು ಏನು ಮಾಡಿದ್ರು ವಿಜಯ ಖಂಡಿತ ರೀ. ಹೌದು ಅಂಜಲಿ, ಇನ್ನು ಮೇಲೆ ನಾನು ಚೆನ್ನಾಗಿ ಕೆಲಸ ಮಾಡ್ಕೋತೀನಿ. ನೀವು ಎಲ್ಲಿಯೂ ಕೆಲಸ ಮಾಡಬೇಕಾದ ಅಗತ್ಯವಿಲ್ಲ. ಆ ದೇವತೆ ಕೊಟ್ಟ ದುಡ್ಡಿನಿಂದ ಚಿಕ್ಕದಾದ ವ್ಯಾಪಾರ ಮಾಡ್ಕೊಂಡು ಬದುಕೋಣ. ಒಳ್ಳೆ ಆಲೋಚನೆ ಅಮ್ಮ, ಹಾಗೆ ಮಾಡೋಣ ಎಂದು ವಾರಗಿತ್ತಿಯರಿಬ್ಬರು ತಮ್ಮ ಗಂಡಂದಿರ ಜೊತೆ ಸೇರಿ ತರಕಾರಿ ಬೆಳೆಸೋದಕ್ಕೆ ಶುರು ಮಾಡುತ್ತಾರೆ. ಆ ನಂತರ ಆ ಬೆಳೆಯಿಂದ ಬಂದ ತರಕಾರಿಯನ್ನು ಮಾರುತ್ತಾ ದುಡ್ಡು ಸಂಪಾದಿಸುತ್ತಾರೆ. ಇನ್ನು ದುರ್ಗಮ್ಮನ ಆಶೀರ್ವಾದದಿಂದ ಯಾವ ಸಮಸ್ಯೆಯೂ ಬಾರದೆ ಆ ಕುಟುಂಬ ಸಂತೋಷದಿಂದ ಬದುಕುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಕೃಷ್ಣಪಳ್ಳಿ ಗ್ರಾಮದಲ್ಲಿ ಶಾರದಳ ಕುಟುಂಬ ನಿವಾಸಿಸುತ್ತಿರುತ್ತದೆ. ಶಾರದಳ ಮಗ ಸೊಸೆಯಂದಿರು ಕೂಡ ಶಾರದಳ ಮನೆಯ ಹತ್ತಿರವೇ ಬೇರೆ ಸಂಸಾರವಿಟ್ಟುಕೊಂಡಿರ್ತಾರೆ. ಹಾಗೆ ಅವರವರ ಪಾಡಿಗೆ ಅವರು ವಾಸಿಸುತ್ತಾ ಇರ್ತಾರೆ. ಒಂದು ದಿನ ಶ್ರಾವಣ ಶುಕ್ರವಾರದ ಕಾರಣದಿಂದ ದೊಡ್ಡ ಸೊಸೆ Anamika ನಿದ್ರೆಯಿಂದ ಎದ್ದು ಮನೆಯ ಮುಂದೆ ಶುಭ್ರ ಮಾಡಿ ರಂಗೋಲಿ ಇಡ್ತಾ ಇರ್ತಾಳೆ. ಅದನ್ನು ನೋಡಿದ ಅತ್ತೆ ಶಾರದಾ ತನ್ನ ಗಂಡನ ಹತ್ರ, ನೋಡಿದ್ರೇನ್ರಿ, ಎಷ್ಟಾದ್ರೂ ನಮ್ಮ ಹಳ್ಳಿ ಸೊಸೆ ಹಳ್ಳಿ ಸೊಸೆನೇ, ಆ ಸಿಟಿ ಸೊಸೆ ಅದೆಲ್ಲ ನೋಡೋದೇ ಇಲ್ಲ. ಇದುವರೆಗೂ ಎದ್ದಿದ್ದಾಳೋ ಇಲ್ವೋ, ಪೂಜೆ ಪುನಸ್ಕಾರಗಳ ಬಗ್ಗೆ ಅವಳಿಗೇನ್ ಗೊತ್ತು, ನೀನೇನ್ ಹೇಳಿದ್ರೆ ಅದೇ ನಿಜ ಎಂದು ಅನ್ನುತ್ತಾನೆ. ಇಷ್ಟರಲ್ಲಿ ಇಬ್ಬರು ವ್ಯಕ್ತಿಗಳು ಅಲ್ಲಿಗೆ ಬಂದು ಯಾರಿಗೋ ಫೋನ್ ಮಾಡುತ್ತಾರೆ. ಫೋನ್ ಅಲ್ಲಿ ಮಾತನಾಡುತ್ತಾ ಸಿಟಿ ಸೊಸೆ ಅವನಿ ಅಲ್ಲಿಗೆ ಬರ್ತಾಳೆ. ಅವನಿಯನ್ನು ನೋಡಿ ಆ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬ ವ್ಯಕ್ತಿ, ಮೇಡಮ್, ಮನೆ ಮುಂದೆ ಪೇಂಟ್ ಬೇಕು ಅಂತ ಫೋನ್ ಮಾಡಿದ್ರಲ್ಲ, ನಿಮ್ಗೆ ಬೇಕಾದ ಡಿಸೈನ್ ಹಾಕೋಬಹುದು. ಅವುಗಳಲ್ಲಿ ಒಂದು ಡಿಸೈನ್ ನೋಡಿದ್ರೆ ಆ ಡಿಸೈನ್ ಅನ್ನ ನಿಮ್ ಮನೆ ಮುಂದೆ ಹಾಕಿ ಹೋಗ್ತೀವಿ, ತಪ್ಪದೆ ಎನ್ನುತ್ತಾ ತನಗೆ ಹಿಡಿಸಿದ ಡಿಸೈನ್ ಅನ್ನು ನೋಡಿಕೊಂಡು ಆ ಡಿಸೈನ್ ಮನೆ ಮುಂದೆ ಹಾಕು ಅಂತ ಹೇಳುತ್ತಾಳೆ. ಆ ಇಬ್ಬರು ವ್ಯಕ್ತಿಗಳು ಸರಿ ಅಂತ ಹೇಳಿ ಅಲ್ಲಿ ಶುಭ್ರ ಮಾಡಿ ಒಳ್ಳೆ ಡಿಸೈನ್ ಕ್ವಾಲಿಟಿಯ ಪೇಂಟ್ ಅನ್ನು ಹಾಕಿ ಅವನಿ ಹತ್ರ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇದೆಲ್ಲ ದೂರದಿಂದ ನೋಡುತ್ತಾ ಇರುವ ಶಾರದಾ ಪ್ರಸಾದರು ಕೂಡ ಆಶ್ಚರ್ಯ ಹೋಗುತ್ತಾರೆ. Anamika ಕೂಡ ನೋಡ್ತಾನೆ ಇದ್ದು ಬಿಡ್ತಾಳೆ. ಹಾರ್ಡ್ ವರ್ಕ್ ಅಲ್ಲ, ಸ್ಮಾರ್ಟ್ ವರ್ಕ್ ಹೇಗ್ ಮಾಡ್ಕೋಬೇಕೋ ಕಲ್ತ್ಕೊಳ್ಳಿ ಎಂದು ಅನ್ನುತ್ತಾಳೆ. ಆ ಮಾತುಗಳನ್ನು ಕೇಳಿದ Anamika, ಸ್ಮಾರ್ಟ್ ವರ್ಕ್ ಅಂತ ನೀನ್ ಅಂದ್ಕೊಂಡ್ರೆ ಸರಿ ಹೋಗಲ್ಲ. ನಾನು ದಿನವೂ ಒಂದೊಂದು ರಂಗೋಲಿನ ಅಂದವಾಗಿ ಹಾಕೋತೀನಿ ಹೊರತು ನಿಮ್ ಮನೆ ಮುಂದೆ ಹಾಕಿದ ಪೇಂಟಿಂಗ್ ರಂಗೋಲಿ ಅದೇ ಇರುತ್ತೆ ದಿನಾನು, ಬದಲಾಯಿಸೋದಕ್ಕೆ ಕೂಡ ಆಗೋದಿಲ್ಲ. ಆ ಮಾತಿಗೆ ಅವನೇ, ದಿನವೂ ಶ್ರಮ ಪಡುವ ಕಷ್ಟ ತಪ್ಪದೆ ಮನೆ ಮುಂದೆ ರಂಗೋಲಿ ಇದ್ದ ಹಾಗೂ ಇರುತ್ತೆ, ಅದು ಆಲೋಚಿಸಬೇಕು ಹೊರತು ಹೊಸ ಹೊಸ ರಂಗೋಲಿ ಇದೆಯಾ ಇಲ್ವಾ ಅಂತ ಯಾರು ಆಲೋಚಿಸಬಾರ್ದು. ಇಲ್ಲಿ ನಮಗೆ ರಂಗೋಲಿ ಇಂಪಾರ್ಟೆಂಟ್ ಹೊರತು ಯಾವ ರಂಗೋಲಿ ಹಾಕೋದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಂದು ಒಳಗೆ ಹೋಗುತ್ತಾಳೆ. ಆ ಮಾತನ್ನು ಕೇಳಿದ Anamika ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. ಬನ್ನಿ ಬನ್ನಿ, ಇನ್ನು ನಾವು ಕೂಡ ಹೋಗೋಣ. ಈ ಹಳ್ಳಿ ಸೊಸೆ ಪಟ್ಟಣದ ಸೊಸೆ ಇಬ್ರು ಯಾವತ್ತೂ ಒಂದಾಗೋ ಹಾಗೆ ಇಲ್ಲ. ಅವರಿಬ್ರು ನಿಜವಾಗಿ ಒಂದಾಗಿದ್ರೆ ಎಲ್ರೂ ಸೇರಿ ಒಂದೇ ಮನೇಲಿ ಇರೋಣ ಅಂತ ನಾವು ಆಸೆ ಪಟ್ವಿ. ಆ ಆಸೆ ನೆರವೇರಲ್ಲ ಹೊರತು ಬನ್ನಿ ಬನ್ನಿ ಹೋಗೋಣ ಎಂದು ಶಾರದಾ ಅಂದಿದ್ದರಿಂದ ನೀನೇನ್ ಹೇಳಿದ್ರೆ ಅದೇ ಎಂದು ಪ್ರಸಾದ್ ಕೂಡ ಆಕೆಯ ಜೊತೆ ಒಳಗೆ ಹೊರಟು ಹೋಗುತ್ತಾನೆ. ಇದು ಹೀಗಿರುವಾಗ ಒಳಗಡೆಗೆ ಹೋದ Anamika ತನ್ನ ಗಂಡನ ಹತ್ರ ಹೀಗಂತಾಳೆ, ಏನು ಅಂದ್ರೆ ನಿಮ್ಗೆ ಇಲ್ಲಿ ಈ ಮನೆ ಬಿಟ್ಟು ಬೇರೆ ಯಾವ ಮನೆ ಕೊಂಡ್ಕೊಳ್ಳೋಕೂ ಆಗ್ಲಿಲ್ವಾ? ಈ ಮನೆನ ಮಾರಾಟ ಮಾಡಿದ್ರು ಸರಿ, ಬೇರೆ ಮನೆ ಕೊಂಡ್ಕೊಳ್ಳೋಣ. ಮತ್ತೇನೈತೆ ಎಂದು ಕೇಳುತ್ತಲೇ Anamika ಹೊರಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ರಮೇಶ್ ತನ್ನ ಮನಸ್ಸಿನಲ್ಲಿ, ಅಯ್ಯೋ ದೇವ್ರೇ, ಇಂತಹ ಚಿಕ್ಕ ಚಿಕ್ಕದಕ್ಕೆ ಹೀಗಾಗಿ ಹೋದ್ರೆ ನಾನೇನ್ ಮಾಡ್ಬೇಕು ಎಂದು ಅಂದುಕೊಂಡು ಅವಳಿಗೆ ಏನೋ ಸಮಾಧಾನ ಹೇಳುತ್ತಾನೆ. ಸ್ವಲ್ಪ ಸಮಯದ ನಂತರ Anamika, ಏನು ಅಂದ್ರೆ ನಾವು ಗುಡಿಗೆ ಹೋಗ್ಬೇಕು, ಬೇಗ ರೆಡಿಯಾಗಿ ಎಂದು ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಸ್ವಲ್ಪ ಸಮಯದ ನಂತರ Anamika ರಮೇಶ್ ಇಬ್ಬರು ಹೊರಗೆ ಬರುತ್ತಾರೆ. ಆಗಲೇ ಅವನಿ ಸುರೇಶ್ ಇಬ್ಬರು ಕೂಡ ಅವರ ಮನೆ ಮುಂದೆ ಹೊರಗೆ ಬರುತ್ತಾರೆ. ಅವನಿ ಸ್ಕರ್ಟ್ ಹಾಕೊಂಡಿದ್ದನ್ನು ನೋಡಿ Anamika ಬಹಳ ಆಶ್ಚರ್ಯ ಹೋಗ್ತಾಳೆ. ಅದೆಲ್ಲ ದೂರದಿಂದ ನೋಡ್ತಾ ಇರುವ ಅತ್ತೆ ಮಾವ ಮಾತನಾಡ್ಕೋತಾ ಇರ್ತಾರೆ. ಅಮ್ಮ, ಈ ಹುಡುಗಿ ಏನೋ ಇಂಥ ಬಟ್ಟೆ ಹಾಕೊಂಡಿದ್ದಾಳೆ, ನಾಲ್ವರು ನೋಡಿದ್ರೆ ಏನಂದ್ಕೋತಾರೋ ಏನೋ, ಅಯ್ಯೋ ದೇವ್ರೆ. ಹಬ್ಬದ ದಿನ ರೇಷ್ಮೆ ಸೀರೆ ಉಟ್ಕೊಳ್ಳೋದು ಪದ್ಧತಿ, ಗುಡಿಗೆ ಹೋಗೋದು ಒಳ್ಳೆ ಪದ್ಧತಿ. ಹಬ್ಬದ ದಿನ ಬಂಗಾರ ಕೊಂಡ್ಕೊಳ್ಳೋದು, ಶಾಪಿಂಗ್ ಹೋಗೋದು ಅನ್ನೋದು ನನ್ನ ಪದ್ಧತಿ. ಆ ಮಾತನ್ನು ಕೇಳುತ್ತಲ್ಲ Anamika, ಏನು ಅಂದ್ರೆ ಬಂಗಾರ ಕೊಂಡ್ಕೊಳ್ಳೋಕೆ ಹೋಗ್ತಾ ಇದ್ದಾರಂತೆ, ನೀವು ನನ್ಗೆ ಕನಿಷ್ಠ ಒಂದು ರೇಷ್ಮೆ ಸೀರೆ ಕೂಡ ಕೊಡಿಸ್ಲಿಲ್ಲ, ಎಲ್ಲ ನನ್ ಕರ್ಮ, ನಾನು ಎಲ್ಗೂ ಬರೋದಿಲ್ಲ, ನೀವೇ ಹೋಗಿ. Anamika, ಮೊದ್ಲು ನಾವು ಗುಡಿಗೆ ಹೋಗಿ ಆಮೇಲೆ ಶಾಪಿಂಗ್ ಹೋಗೋಣ, ಸರಿನಾ? ಆ ಮಾತಿಗೆ ಅವಳು ಸರಿ ಅನ್ನುತ್ತಾಳೆ. ಇನ್ನು ಎರಡು ಜೊತೆ ಕೂಡ ಒಬ್ಬರು ಗುಡಿಗೆ ಮತ್ತೊಬ್ಬರು ಶಾಪಿಂಗಿಗೆ ಹೋಗುತ್ತಾರೆ. ಬಹಳ ಸಮಯದ ನಂತರ ಎರಡು ಜೋಡಿ ಕೂಡ ಮನೆಗೆ ತಿರುಗಿ ಬರುತ್ತಾರೆ. ಆಗ ಇಬ್ಬರು ಎದುರು ಬಂದಿದ್ದರಿಂದ Anamika, ಬಂಗಾರದ ಒಲೆ ರೇಷ್ಮೆ ಸೀರೆ ಕೊಂಡ್ಕೊಂಡಿದ್ದೀನಿ ನಾನು, ಕೇಳಿಸ್ತಾ ಇದೆಯಾ ಎಂದು Anamika ಅನ್ನುತ್ತಾಳೆ. ಆಗ ಅವನೇ, Gold bangles, gold big chain ಕೊಂಡ್ಕೊಂಡಿದ್ದೀನಿ, ಕೇಳಿಸ್ತಾ ಇದ್ಯಾ? ಹಾಗೆ ಮಾಡರ್ನ್ ಡ್ರೆಸ್, ಕಾರ್ಸ್ ಕೂಡ ಆರ್ಡರ್ ಮಾಡಿದೀನಿ, ಅದು ಕೂಡ ಬರ್ತಾ ಇದೆ ನೋಡಿ, ಹೊಟ್ಟೆ ಉರ್ಕೋಬೇಡಿ ಎಂದು ಕೋಪದಿಂದ ಒಳಗೆ ಹೋಗುತ್ತಾಳೆ. ಆ ಮಾತುಗಳನ್ನ ಕೇಳಿ Anamika ಬಹಳ ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. Anamika ಅಳ್ತಾ ಇರ್ತಾಳೆ. ನೋಡಿದ್ರ ಎಷ್ಟು ಗರ್ವದಿಂದ ಮಾತಾಡ್ತಾಳೆ ಅವಳು, ಊರಲ್ಲಿ ಬೇಕಾದ ಡ್ರೆಸ್ ಹಾಕೊಂಡು ತಿರುಗ್ತಾ ಇದ್ದಾಳ, ಅಬ್ಬಾ ಎಲ್ರು ನೋಡಿ ನಗ್ತಾ ಇದ್ದಾರೆ, ಅತ್ತೆ ಮಾವಯ್ಯನ ಮರ್ಯಾದೆ ತೆಗಿತಾ ಇದ್ದಾಳೆ ಅವಳು ಎಂದು ಅರಚುತ್ತಾ ರಮೇಶನಿಗೆ ಹೇಳ್ತಾ ಇರ್ತಾಳೆ. ಯಾಕೆ ನೀನ್ ಹಾಗೆ ಸುಮ್ಮನೆ ಅವಳ ಮೇಲೆ ಅರಚ್ತಾ ಇದೀಯಾ? ಅವಳು ಪಟ್ನದಲ್ಲಿ ಬೆಳೆದಿದ್ರಿಂದ ಹಾಗಿದ್ದಾಳೆ, ನಿನ್ಗೇನಕ್ಕೆ ಅವ್ರ ಬಗ್ಗೆ, ನೀನು ಸುಮ್ನೆ ಇರ್ಬೋದಲ್ಲ. ನಾನು ಸಮಾಧಾನವಾಗಿ ಇದ್ದೀನಿ, ಅವಳು ಸುಮ್ ಸುಮ್ನೆ ನನ್ನ ರೊಚ್ಚಿಗೇಳಿಸ್ತಾಳೆ, ಅವಳು ಹಾಗೆ ಮಾಡ್ತಾ ಇದ್ರೆ ನಂಗೆ ಕೋಪ ಬರಲ್ವಾ? ನನ್ಗೆ ವಿಪರೀತವಾದ ಕೋಪ ಬರುತ್ತೆ, ಏನ್ ಮಾಡು ಅಂತೀರಾ? ಏನು ಮಾಡಲಾಗದೆ ಕೂತ್ಕೊಂಡಿದ್ದೀನಿ ಎಂದು Anamika ಅನ್ನುತ್ತಾಳೆ. ಆ ಮಾತುಗಳಿಗೆ ಅವನು ಏನು ಮಾತನಾಡದೆ ಇರುತ್ತಾನೆ. ಇದು ಹೀಗಿರುವಾಗ ಅಲ್ಲಿ ಅವನಿ ಸುರೇಶ್ ಮಾತನಾಡಿಕೋತಾ ಇರ್ತಾರೆ. ಅವನಿ, ಯಾಕೆ ನೀನು ಬೇಕು ಅಂತ ಅತ್ತಿಗೆ ಜೊತೆ ಜಗಳವಾಡ್ತಾ ಇರ್ತೀಯ? ನಾವೆಲ್ರೂ ಬಿಡಿ ಬಿಡಿಯಾಗಿರೋದು ಕಾಣಿಸ್ಲೇ ಇಲ್ವಾ? ಅವಳೇನಾದ್ರೂ ನಮ್ ಜೊತೆ ಚೆನ್ನಾಗಿದ್ರೆ ನಾವೇಕೆ ಹೀಗೆ ಇರ್ತೀವಿ? ನನ್ ಬಟ್ಟೆ ಬಗ್ಗೆ, ನನ್ ಖರ್ಚಿನ ಬಗ್ಗೆ, ನನ್ ಊಟದ ಬಗ್ಗೆ ಯಾವಾಗ್ಲೂ ಅವಳು ಮಾತಾಡ್ತಾನೆ ಇರ್ತಾಳೆ. ಹಳ್ಳಿಯಲ್ಲಿ ಇರೋರ್ಗೆ ಪಟ್ಟಣದಲ್ಲಿರೋರ್ಗೆ ಭೇದ ಗೊತ್ತಿಲ್ವಾ? ತಿಳಿದೇ ಇದ್ರೆ ತಿಳ್ಕೋಬೇಕು, ಇಲ್ಲ ಅಂದ್ರೆ ಹಾಗೆ ಮಾತಾಡ್ಬೋದಾ? ನೋಡು ಅವನಿ, ನಮ್ಮ ಅತ್ತಿಗೆ ನಿನ್ನ ಒಳ್ಳೇದಕ್ಕಾಗಿ ಎಲ್ಲ ಹೇಳ್ತಾ ಇದ್ದಾಳೆ. ಈಗ ಸಿಟಿಯಲ್ಲಿದ್ದ ಹಾಗೆ ನೀನು ಊರಲ್ಲಿದ್ರೆ ನಾಲ್ವರು ನಾಲ್ಕು ರೀತಿಯಲ್ಲಿ ಮಾತಾಡ್ಕೋತಾ ಇರ್ತಾರೆ. ಆ ವಿಷಯ ನಾನು ನಿನ್ಗೆ ಎಷ್ಟೋ ಸಲ ಹೇಳಿದ್ದೀನಿ, ನೀನೇ ಹಚ್ಕೋತಾ ಇಲ್ಲ.
ನಿಜಕ್ಕೂ ನಿನ್ ಬಗ್ಗೆ ಊರಲ್ಲಿ ಏನಂದ್ಕೋತಾ ಇದಾರೆ ನಾನ್ ಹೇಳೋದಲ್ಲ, ನೀನೇ ಹೋಗಿ ತಿಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ ಸುರೇಶ್. ಆ ಮಾತನ್ನು ಕೇಳಿದ ನಂತರ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂತ್ಕೋತಾಳೆ, ಏನು ನನ್ ಗಂಡ ಇಷ್ಟೊಂದು ಫೀಲ್ ಆಗಿ ಹೋಗ್ತಾ ಇದ್ದಾನೆ, ನಿಜಕ್ಕೂ ವಿಷಯವೇನೋ, ನಾನೇ ಸ್ವಯಂ ಆಗಿ ಹೋಗಿ ತಿಳ್ಕೊತೀನಿ. ಹೀಗಲ್ಲ, ಸೀರೆ ಉಟ್ಕೊಂಡು ಮುಸ್ಕಾಕೊಂಡು ಮತ್ತೆ ನಿಜಕ್ಕೂ ಈ ಊರಿನ ಜನವೆಲ್ಲ ನನ್ ಬಗ್ಗೆ ಏನ್ ಅಂದ್ಕೋತಾರೋ ತಿಳ್ಕೋಬೇಕು, ಆಗ ಹೇಳ್ತೀನಿ ಇವರ ವಿಷಯ ಎಂದು ಅಂದುಕೊಂಡು ಬಹಳ ಹೊತ್ತು ಯೂಟ್ಯೂಬ್ ಅಲ್ಲಿ ಸೀರೆ ಹೇಗೆ ಉಟ್ಕೋಬೇಕು ನೋಡಿ ಕಲ್ತ್ಕೊಂಡು ಮತ್ತೆ ಸೀರೆ ಉಟ್ಕೊಂಡು ಒಂದು ಮುಸುಕು ಹಾಕೊಂಡು ಹೊರಗೆ ಬರುತ್ತಾಳೆ. ಆಕೆ ಸರಾಸರಿ ಒಂದು ಮರದ ಹತ್ರಕ್ಕೆ ಹೋಗ್ತಾಳೆ. ಆ ಮರದ ಕೆಳಗೆ ಕೆಲವರು ಹೆಂಗಸರು ಮಾತಾಡ್ಕೋತಾ ಇರ್ತಾರೆ. ಅವನಿ ಮರೆಯಿಂದ ಅವ್ರೇನು ಮಾತಾಡ್ಕೋತಾರೋ ಕೇಳ್ಕೊತಾ ಇರ್ತಾಳೆ. ಅವರ ಸುತ್ತಮುತ್ತಲಿನವರೆಲ್ಲರ ವಿಷಯನೂ ಹೇಳ್ಕೊತಾ ಇರ್ತಾರೆ. ಆ ಮಾತುಗಳನ್ನೆಲ್ಲ ಕೇಳಿ ಅವನಿ ತನ್ನ ಮನಸ್ಸಿನಲ್ಲಿ, ಇವ್ರು ಅವ್ರು ಇವ್ರ ಬಗ್ಗೆ ಮಾತಾಡ್ಕೋತಾ ಇದ್ದಾರೆ ಹೊರತು ನನ್ ಬಗ್ಗೆ ಮಾತಾಡ್ಕೋತಾ ಇಲ್ಲ, ನನ್ ಗಂಡ ಏನೋ ಇವ್ರು ಹಾಗಂತಾರೆ ಹೀಗಂತಾರೆ ಅನ್ಕೋತಾ ಇದ್ದಾರೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಅಲ್ಲೇ ಇರುವ ಕಾಂತಮ್ಮ, ಅಂದ್ಹಾಗೆ ಮರ್ತೋದೆ, ಆ ಶಾರದಳ ಎರಡನೇ ಸೊಸೆ ಇದ್ದಾಳಲ್ಲ ಪಟ್ನದ ಹುಡುಗಿ, ನಿಜಕ್ಕ ಆ ಹುಡುಗಿ ಬಟ್ಟೆ ಏನು ಹುಡುಗಿ ಏನು, ಅಮ್ಮೋ ನೋಡ್ತಾ ಇದ್ರೆ ಒಂಥರ ಆಗತ್ತೆ, ಗಂಡಸ್ರೆಲ್ಲರ ಕಣ್ಣು ಅವಳ ಮೇಲೆ ಇರತ್ತೆ, ನಾಚಿಕೆ ಇಲ್ದೆ ಹೇಗೆ ತಿರುಗ್ತಾ ಇದ್ದಾಳೋ ಏನೋ. ನಾನು ಬಹಳ ಸಲ ನೋಡಿದೀನಿ, ಅದಕ್ಕೆ ತುಂಬಾ ದುಡ್ಡಿದೆ, ರೋಡ್ ಮೇಲೆ ಹಾಗೆ ವಯ್ಯಾರವಾಗಿ ಹೋಗ್ತಾ ಇರ್ತಾಳೆ. ಎಷ್ಟು ದುಡ್ಡಿದ್ರು ಅವ್ರು ಹೇಗಿರ್ಬೇಕು ಹಾಗೆ ಇದ್ರೆ ಅವ್ರಿಗೆ ಒಳ್ಳೇದು, ಎಲ್ರಿಗೂ ಒಳ್ಳೇದು, ಅವರು ಕೂಡ ಗೌರವವಿರುತ್ತೆ, ಆ ಕುಟುಂಬಕ್ಕೆ ಒಂದು ಗೌರವ ಇರುತ್ತೆ. ದೊಡ್ಡ ಸೊಸೆ Anamika ನೋಡು ಎಷ್ಟು ಪದ್ಧತಿಯಾಗಿರ್ತಾಳೋ ಎಂದು Anamika ಳ ಬಗ್ಗೆ ದೊಡ್ಡದಾಗಿ ಮಾತನಾಡುತ್ತಾ ಇದ್ದರೆ ಅವನಿ ಬಹಳ ಕೋಪದಿಂದ, ಇವರಿಗೆ ಈಗ ನಾನು ಹೀಗೆ ಕಾಣಿಸ್ತಾ ಇದ್ದೀನಿ, ಆಗ ಹೇಗೆ ಮಾತಾಡ್ತಾರೋ ಕೇಳ್ಬೇಕು ಎಂದು ಅಂದುಕೊಂಡು ಹಿಂದೆಯಿಂದ ಹೋಗಿ ಅವರ ಮುಂದಿನಿಂದ ನಡೆದುಕೊಂಡು ಬರ್ತಾಳೆ. ಅವರಿಬ್ಬರು ಆಕೆಯನ್ನು ನೋಡಿ, ಶಾರದಳ ಎರಡನೇ ಸೊಸೆ ಅಲ್ವಾ, ಏನು ಸೀರೆ ಉಟ್ಕೊಂಡಿದ್ದಾಳೆ, ಭಲೆ ವಿಚಿತ್ರವಾಗಿದೆ, ನಿಜಕ್ಕೂ ಇಷ್ಟು ಪದ್ಧತಿಯಾಗಿರೋ ಹುಡುಗಿನ ನೋಡ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ, ಹೀಗೆ ಇದ್ರೆ ಎಷ್ಟೋ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ಳೋದು ಅದೆಲ್ಲ ಕೇಳ್ಕೊತಾಳೆ ಅವನಿ. ಆ ನಂತರ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನಿಜಾನೇ, ಇಲ್ಲಿ ಹೇಗಿರ್ಬೇಕೋ ಹಾಗೆ ಇರ್ಬೇಕು ಅನ್ಕೋತೀನಿ, ನನ್ನಲ್ಲಿ ಬದಲಾವಣೆ ಬರ್ದೇ ಇದ್ರೆ ಇನ್ನು ನನ್ ಬಗ್ಗೆ ಎಷ್ಟು ಮಾತಂತಾರೋ. ಆ ಮಾತನ್ನು ಕೇಳಿ ನನ್ ಗಂಡ ನನ್ನನ್ನ ಹೊಡೆಯದೇ ಇದ್ರೆ ಸಾಕು, ನಿಜಕ್ಕೂ ಹೊಡೆಯೋದಲ್ಲ, ವಿಚ್ಛೇದನ ಕೊಡ್ತೀನಿ ಅಂದ್ರೆ ಏನ್ ಮಾಡ್ಬೇಕು, ನಾನು ಪದ್ಧತಿಯಾಗಿರ್ದೇ ಇದ್ರೆ ನಾಳೆ ನಡೆಯೋದು ಅದೇ ಅನ್ಕೋತೀನಿ ಎಂದು ಭಾವಿಸಿ ಅಲ್ಲಿಂದ ಮನೆಗೆ ಹೊರಡುತ್ತಾಳೆ. ಸ್ವಲ್ಪ ಜನ ಗಂಡಸರು ಆಕೆಯನ್ನು ನೋಡಿ, ಶಾರದಾ ಅವರು ಎರಡನೇ ಸೊಸೆ ಎಷ್ಟು ಪದ್ಧತಿಯಾಗಿದ್ದಾಳೋ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಮಾತುಗಳನ್ನು ಕೇಳಿ ಕೇಳಿಸದ ಹಾಗೆ ಅವನಿ ಸಂತೋಷ ಪಡುತ್ತಾ, ನಾನು ಹೀಗೆ ಮಾಡೋದು ಬಹಳ ಒಳ್ಳೇದಾಯ್ತು ಅಂತ ನನ್ಗೆ ಪೂರ್ತಿಯಾಗಿ ಅರ್ಥವಾಗಿದೆ ಎಂದು ಮನೆಗೆ ಹೋಗುತ್ತಾಳೆ. ಮನೆ ಹತ್ರ ಎಲ್ರು ಕೂಡ ಅವನಿಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದು ಕನಸ ನಿಜನಾ, ನಾನ್ ನಿಜಕ್ಕೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಸುರೇಶ್ ಅನ್ನುತ್ತಲೇ ಅವನಿ ಅಳುತ್ತಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿದ ಸುರೇಶ್, ನಾನ್ ಹೇಳಿದ್ರೆ ನಂಬಿಲ್ವಲ್ಲ, ಈಗ ನೀನಾಗಿ ನೀನು ತಿಳ್ಕೊಂಡಿಯಲ್ಲ, ಇನ್ಮೇಲಾದ್ರೂ ನಮ್ಮ ಅತ್ತಿಗೆನ ನೋಡಿ ಕಲ್ತ್ಕೋ, ಈಗ್ಲೇ ಎಲ್ಲ ಕಲ್ತ್ಕೋತೀನಿ ಎಂದು Anamika ಳ ಹತ್ರಕ್ಕೆ ಹೋಗುತ್ತಾಳೆ. Anamika ಳ ಜೊತೆ ನಡೆದ ವಿಷಯವನ್ನೆಲ್ಲ ಹೇಳಿ ದುಃಖ ಪಡುತ್ತಾಳೆ. ಸರ್, ಇನ್ಮೇಲಿಂದ ನಾವೆಲ್ಲ ಜೊತೆಗೆ ಇರೋಣ.
ನಾವಿಬ್ಬರು ಕಲಿತಿದ್ದರೆ ಅತ್ತೆ ಮಾವಯ್ಯ ಕೂಡ ಸಂತೋಷವಾಗಿರ್ತಾರೆ, ನಮ್ಮ ಗಂಡಂದರು ಸಂತೋಷವಾಗಿರ್ತಾರೆ, ಇನ್ನು ನಮ್ಮ ಕುಟುಂಬವೆಲ್ಲ ಸಂತೋಷವಾಗಿರುತ್ತೆ. ಏನಂತೀಯಾ? ಸರಿ ಅಕ್ಕ, ನೀನ್ ಹೇಳಿದ ಹಾಗೆ ನಾನ್ ಕೇಳ್ತೀನಿ, ನೀನ್ ಹಾಗೆ ಎಲ್ಲ. ಆ ಮಾತಿಗೆ Anamika ಸಂತೋಷ ಪಡುತ್ತಾಳೆ. ಆ ಮಾರನೇ ದಿನದಿಂದ ವಾರಗಿತ್ತಿಯರಿಗೆ ಕೆಲಸಗಳನ್ನ ಕಲಿಸುತ್ತಾ ಪದ್ಧತಿಯಾಗಿ ಹೇಗಿರಬೇಕು ಎಂದು ಹೇಳುತ್ತಾ ಇರುತ್ತಾಳೆ. ಹಾಗೆ ಕೆಲವು ದಿನ ಕಳೆದ ನಂತರ ಅತ್ತೆ ಮಾವ ಗಂಡರ ಜೊತೆ ಅವರೆಲ್ಲರೂ ಒಂದೇ ಮನೆಯಲ್ಲಿ ಇರುತ್ತಾ ಮಿಕ್ಕ ಮನೆಯನ್ನು ಬಾಡಿಗೆ ಕೊಟ್ಟು ಆ ದುಡ್ಡನ್ನು ಕೂಡ ಕೂಡಿಡುತ್ತಾ ಬಹಳ ಸಂತೋಷದಿಂದಿರುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ.